Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣವೇ ಫಸ್ಟು ಒಲೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ರಲ್ಲ, ಎಷ್ಟೊಂದು ಜಿರಳೆ. ನನಗಂತೂ ಸಾಕಾಗ್ಬಿಟ್ಟಿದೆ ಈ ಜಿರಳೆ ವಿಷಯದಲ್ಲಿ. ಏನು ಮಾಡ್ಬೇಕಂತಲೂ ಕೂಡ ಗೊತ್ತಾಗ್ತಾ ಇಲ್ಲ. ಸ್ಪ್ರೇ ಎಲ್ಲ ಮಾಡಿದೆ, ಅದು ಆಗಿನ ಮಟ್ಟಿಗೆ ಓಕೆ, ಅದೆಲ್ಲ ಸ್ವಲ್ಪ ಕ್ಲಿಯರ್ ಆಯಿತು. ಮತ್ತೆ ಹಾಗೆ ಸ್ಟಾರ್ಟ್ ಆಯಿತು. ಅದು ಪ್ರತಿದಿನವೂ ಮಾಡ್ತಾ ಮಾಡ್ತಾ ಬರಬೇಕು. ಪ್ರತಿದಿನವೂ ಮಾಡ್ತಾನೇ ಇದ್ದೀನಿ. ಒಂದೊಂದು ಸಲ ಏನೋ ಮಿಸ್ ಆಗಿಬಿಡುತ್ತೆ, ಆವಾಗ ಈ ಥರ ಜಿರಳೆಗಳು ಕೂಡ ಸ್ಟಾರ್ಟ್ ಆಗುತ್ತವು. ಮತ್ತು ಇವಾಗ ಇದ್ಲಿ ಇರುತ್ತಲ್ವ, ಅದನ್ನೆಲ್ಲ ತೆಗೆದು ಒಂದರಲ್ಲಿ ಹಾಕಿಕ್ತಾ ಇದ್ದೀನಿ. ಒಂದೊಂದು ಸಲ ಒಲೆ ಮೇಲೇ ಅಡುಗೆ ಎಲ್ಲ ಮಾಡ್ತಾ ಇರ್ತೀವಲ್ವ, ಅದು ಸ್ವಲ್ಪ ಕಪ್ಪಗಾಗ್ಬಿಡುತ್ತೆ ಪಾತ್ರೆಗಳೆಲ್ಲ. ಅದು ಕಪ್ಪಗೆ ಹೋಗಲ್ಲ ಮತ್ತು ಬರೀ ಸೋಪಲ್ಲೆಲ್ಲ ತಿಕ್ಕಿದರೆ. ಮತ್ತು ಶಶಿ ಪೌಡರು, ಸಬೀನಾ ಪೌಡರ್ ಎಲ್ಲ ಬರುತ್ತೆ. ಆದರೆ ನಮಗೆ ಮೊದಲಿಂದನೂ ರೂಢಿ ಇರೋದೇನೆಂದರೆ, ಈ ಇದ್ಲಿರುತ್ತಲ್ವ, ಅದನ್ನು ನೀಟಾಗಿ ಪೌಡ್ರ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡು ಅದನ್ನೇ ಪಾತ್ರೆಗಳಿಗೆಲ್ಲ ಹಾಕಿ ತೊಳಿತೀವಿ. ಫುಲ್ ಕ್ಲೀನ್ ಆಗುತ್ತೆ, ವೈಟ್ ಆಗುತ್ತೆ. ಮತ್ತು ಒಂದೊಂದು ಸಲ ಹಲ್ಲು ತಿಕ್ಕೋದಕ್ಕೂ ಕೂಡ ಇದನ್ನು ಯೂಸ್ ಮಾಡ್ತಾರೆ, ಇದ್ಲನ್ನು. ಹಾಗಾಗಿ ಇದ್ಲನ್ನು ನೋಡಿಬಿಟ್ಟು ತೆಗ್ದಿಕ್ತೀನಿ. ಮತ್ತು ನೀಟಾಗಿ ಎಲ್ಲ ಕಸ ಗುಡಿಸ್ಬಿಟ್ಟು ಕಸ ಎಲ್ಲ ತೆಗೆದು, ಮತ್ತು ಇದರಲ್ಲಿ ಒಲೆಯಲ್ಲಿರೋಂಥ ಬೂದಿ ಎಲ್ಲ ತೆಗೆದು ಆಮೇಲೆ ಒಲೆ ಹಚ್ತೀನಿ. ಇದೆಲ್ಲ ಕ್ಲೀನ್ ಮಾಡಿಕೊಂಡು ಒಲೆ ಹಚ್ಚೋಷ್ಟರಲ್ಲಿ ಒಂದು 5-10 ನಿಮಿಷ ಆಗೇ ಹೋಗುತ್ತೆ. ಯಾಕಂದರೆ ನೀಟಾಗೆಲ್ಲ ಕಸ ಗುಡಿಸ್ಕೋಬೇಕಲ್ಲ, ಇಲ್ಲಾಂದರೆ ಧೂಳ ಎಲ್ಲ ಒಲೆ ಹಚ್ಚಿರೋಂಥದ್ದು ಬೂದಿ ಎಲ್ಲ ಸೈಡಲ್ಲೆಲ್ಲ ಹಾಗೆ ಇರುತ್ತೆ. ಅದಕ್ಕೋಸ್ಕರ. ಮತ್ತು ರಾತ್ರಿಯೇ ಪಾತ್ರೆ ತುಂಬ ನೀರು ಹಾಕಿ ಇಟ್ಬಿಡ್ತೀವಿ. ಯಾಕಂದರೆ ಬೆಳಗ್ಗೆ ಎದ್ದ ತಕ್ಷಣವೇ ಮತ್ತೆ ನೀರು ಹಾಕೋದು, ಮತ್ತು ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಒಲೆ ಹಚ್ಚೋದಂದರೆ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ರಾತ್ರಿಯೇ ಪಾತ್ರೆ ತುಂಬ ನೀರು ಹಾಕಿ ಇಟ್ಬಿಡ್ತೀವಿ. ಬೆಳಗ್ಗೆ ಎದ್ದು ಒಲೆ ಎಲ್ಲ ಕ್ಲೀನಾಗಿ ಕಸ ಗಿಸ ಹೊಡ್ಕೊಂಡು ಅದನ್ನು ಮತ್ತು ಬೂದಿ ಎಲ್ಲ ತೆಗೆದ್ಬಿಟ್ಟು ಆಮೇಲೆ ಒಲೆ ಹಚ್ಬಿಡ್ತೀವಿ. ಒಲೆ ಹಚ್ಬಿಟ್ವಿ ಅಂದರೆ ಅದು ಪಾಡಿಗೆ ಅದು ನೀರು ಕಾಯ್ತಾ ಇರ್ತವೆ, ನಮ್ಮ ಪಾಡಿಗೆ ನಾವು ಕೆಲಸ ಮಾಡಿಕೊಂಡು ಆಮೇಲೆ ಸ್ನಾನ ಗೀನ ಮಾಡ್ಕೊಳೋಕ್ಕೆಲ್ಲ ಯೂಸ್ ಮಾಡ್ಕೋತೀವಿ. ಇಲ್ಲ ಅಂದರೆ ಮತ್ತು ಗ್ಯಾಸ್ ಸ್ಟವ್ ಮೇಲೆ ಇಕ್ಬೇಕಂದ್ರೆ ಗ್ಯಾಸ್ ಎಲ್ಲ ನಿಮಗೆ ಗೊತ್ತಲ್ಲ, ಡೈಲಿ ಸ್ನಾನ ಮಾಡೋರು ಮತ್ತು ಮನೇಲಿ ಒಂದು 5-6 ಜನ ಇರ್ತೀವಿ ಅಂದರೆ ಎಷ್ಟೊಂದು ಗ್ಯಾಸ್ ಎಲ್ಲ ಸುಮ್ಮನೆ ಹೋಗುತ್ತೆ. ಮನೇಲಿ ಹೇಗಿದ್ರೂ ಕೂಡ ಕಟ್ಟಿಗೆ ಇರುತ್ತಲ್ವ, ಹಾಗಾಗಿ ಕಟ್ಟಿಗೆಯಲ್ಲೇ ಒಲೆ ಹಚ್ಚೋದು ಮತ್ತು ಅಡುಗೆ ಪಡುಗೆ ಎಲ್ಲ ಮಾಡ್ಕೊಳೋದಂಗೆಲ್ಲ ಮಾಡ್ಕೊತೀವಿ. ಅದೆಲ್ಲ ಮುಗ್ದಾದ್ಮೇಲೆ ಇಲ್ಲಿ ಟೀ ಮಾಡೋದಕ್ಕಂತ ಹೇಳಿ ಟೀಗೆ ಇಟ್ಟಿದ್ದೀನಿ. ಆಗಲೇ ಹಾಲೆಲ್ಲ ಕಾಯಿಸಿಕ್ಕಿದ್ದೀನಿ, ಮತ್ತು ಪಾತ್ರೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಟಿಫನಿಗೆಲ್ಲ ಜೋಡಿಸಿ ಇಟ್ಕೋಬೇಕಷ್ಟೆ. ಈಗ ಫಸ್ಟು ಟೀ ಮಾಡ್ತಾಯಿದ್ದೀನಿ ಅಮ್ಮಂಗೆ ಮತ್ತು ನಮ್ಮ ಮನೆಯವ್ರಿಗೆ ಟೀ ಮಾಡಿಕೊಡ್ತೀನಿ. ಟೀ ಮಾಡಿಕೊಟ್ಟಾದ್ಮೇಲೆ ಮತ್ತೆ ನನಗೇನಾದರೂ ಹಾಲು ಕಾಯಿಸ್ಕೊತೀನಿ, ಆ ಥರ ಮಾಡ್ಕೊತೀನಿ. ಆ ಟೈಮಲ್ಲಿ ನಾನು ಏನು ಮಾಡ್ತೀನಿ ಅಂತಂದರೆ, ಏನಾದರೂ ಒಂದು ಸಾಂಗ್ನ ಕೇಳೋದು ಅಥವಾ ದೇವ್ರ ಶ್ಲೋಕಗಳನ್ನ ಕೇಳೋದು ಹಂಗೆಲ್ಲ ಮಾಡ್ತೀನಿ. ಬೆಳಗ್ಗೆ ಟೈಮಲ್ಲಿ ಕೇಳೋದಕ್ಕೆ ತುಂಬ ಇಂಟ್ರೆಸ್ಟ್ ಆಗುತ್ತೆ. ಮತ್ತು ನನ್ನ ಮನೇಲಿ ಯಾರೂ ಇರಲ್ವಲ್ಲ, ಆವಾಗ ದೇವ್ರ ಸಾಂಗ್ಸ್ನೆಲ್ಲ ಕೇಳ್ತಾ ಇರ್ತೀನಿ. ನೋಡಿ, ಇದರಲ್ಲಿ ಒಂದು ಮೊಬೈಲಲ್ಲಿ ಅದನ್ನ ಹಚ್ಕೊಂಡು ನನ್ನ ಪಾಡಿಗೆ ನಾನು ಅದನ್ನು ಕೇಳ್ಕೋತಾ ಇಲ್ಲಿ ಟೀ ಮಾಡ್ತಾ ಇದ್ದೀನಿ. ಈ ಕಡೆ ಟೀನೂ ಕೂಡ ಆಗ್ತಾ ಇರುತ್ತೆ. ಹಾಗೆ ಆ ಟೈಮಲ್ಲಿ ನನಗೆ ಒಂದು ಸ್ವಲ್ಪ ಮೈಂಡ್ ಫ್ರೆಶ್ ಅಂತಲೂ ಕೂಡ ಅನಿಸುತ್ತೆ. ಬೆಳಗ್ಗೆ ಬೆಳಗ್ಗೆ ಈ ಥರ ಸಾಂಗ್ಸು ಮತ್ತು ನಮ್ಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ಸಾಂಗ್ಸ್ನ ಕೇಳೋ ಅಂಥದ್ದು ಅದೊಂದು ರೀತಿ ನಮಗೆ ಮೈಂಡ್ ಫ್ರೆಶ್ ಮಾಡುತ್ತೆ.
ಏನೇ ಟೆನ್ಷನ್ ಇದ್ದರೂ ಅಥವಾ ಏನೇ ಮೈಂಡಲ್ಲಿ ಏನೇ ಇದ್ದರೂ ಕೂಡ ಅದು ಯಾವುದು ಕೂಡ ಆ ಟೈಮಲ್ಲಿ ನಮಗೆ ಬರೋದೇ ಇಲ್ಲ. ಅವಾಗ ಫುಲ್ ಫ್ರೀ ಅಂತ ಅನಿಸುತ್ತೆ, ಮನಸ್ಸು ಮೈಂಡು ಎಲ್ಲ ರಿಲ್ಯಾಕ್ಸ್ ಆಗುತ್ತೆ. ಹಾಗಾಗಿ ಈ ಥರ ಸಾಂಗ್ಸ್ನ ಕೇಳ್ತಾ ಇರ್ತೀನಿ. ಮತ್ತು ಮನೆಯಲ್ಲೂ ಕೂಡ ಟಿವಿಲಿ ಹಚ್ಚಿರ್ತೀನಿ. ಇವಾಗ ಮಕ್ಕಳೇನಾದರೂ ಎದ್ದೇಳಿಲ್ಲ ಅನ್ನೋ ಪಕ್ಷದಲ್ಲಿ ಫೋನಲ್ಲಿ ಹಚ್ಕೊಂಡು ನಿಧಾನಕ್ಕೆ ಅದನ್ನು ಸೌಂಡ್ ಕೊಟ್ಕೊಂಡು ಕೇಳ್ತಿರ್ತೀನಿ. ಮನೇಲಿ ಮಕ್ಕಳೆಲ್ಲ ಎದ್ದಿದ್ದಾರೆ ಅಂದಾಗ ಟಿವಿ ಒಳಗಡೆನೆ ಪ್ಲೇ ಮಾಡಿಕೊಂಡು ಸಾಂಗ್ಸ್ನ ಕೇಳ್ತೀನಿ. ಆಲ್ಮೋಸ್ಟ್ ನಾನು ಏನಂದರೆ ಫಿಲಮ್ ಸಾಂಗ್ಸು ಆ ಥರ ಎಲ್ಲ ನಾನು ಜಾಸ್ತಿ ಕೇಳೋದಕ್ಕೆ ಹೋಗಲ್ಲ. ದೇವ್ರ ಸಾಂಗ್ಸು, ಡಿವೋಷ್ನಲ್ ಸಾಂಗ್ಸ್ ಅಂತ ಏನಂತೀವೋ ಅದನ್ನು ಮಾತ್ರ ನಾನು ಜಾಸ್ತಿ ಕೇಳೋ ಅಂಥದ್ದು. ಆವಾಗೇನೋ ಗೊತ್ತಿಲ್ಲ ನನಗೆ, ಅದು ಮನಸ್ಸಿಗೆ ಒಂದು ರೀತಿ ನೆಮ್ಮದಿ ಅಂತ ಅನಿಸುತ್ತೆ. ಹಾಗಾಗಿ ಆ ಸಾಂಗ್ಸ್ನ ಕೇಳ್ತೀನಿ. ಕೆಲವೊಬ್ರಿಗೆ ಒಂದೊಂದು ರೀತಿ ಇರುತ್ತಲ್ವ ಹ್ಯಾಬಿಟು, ಅದೇ ರೀತಿ ನನಗೆ ಈ ಥರ. ಇವಾಗ ರೀಸೆಂಟಾಗಿ ಯಾವ ಸಾಂಗ್ಸ್ ಬಂದಿದ್ದವು ಫಿಲಮ್ಸ್ ಅಂತಲೂ ಕೂಡ ನಂಗೆ ಗೊತ್ತಾಗೋದಿಲ್ಲ. ಮತ್ತು ಜಾಸ್ತಿ ಫಿಲಮ್ ಸಾಂಗ್ಸ್ ಅದೆಲ್ಲ ಕೇಳೋದು ಅದೆಲ್ಲ ಮಾಡಲ್ಲ. ಜಸ್ಟು ಈ ಥರ ಡಿವೋಷ್ನಲ್ ಸಾಂಗ್ಸ್ನ ಇಷ್ಟಪಡ್ತೀನಿ. ಹಾಗೆ ಮನೇಲಿ ಇವತ್ತು ಈ ಥರ ಪೂಜೆನ ಮಾಡಿದ್ದೀನಿ. ಹಾಗೆ ಮನೇಲಿ ದೇವ್ರ ನೈವೇದ್ಯಕ್ಕೆ ಮೊಸರನ್ನ ಬೆಲ್ಲನ ಇಟ್ಬಿಟ್ಟು ದೇವ್ರ ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಮತ್ತು ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದಿದ್ದಾಯಿತು. ಇದು ಕಡೆ ಶ್ರಾವಣ ಶುಕ್ರವಾರದ ವ್ಲಾಗು. ಇದೆಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಆರಾಮಾಗಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಇಲ್ಲಿ ನನ್ನ ಮಗಳಿಗೆ ಬಳೆ ಹಾಕ್ತಾ ಇದ್ದೀನಿ. ಅವಳು ಹೇಳ್ತಾ ಇದ್ದಾಳೆ, ನನಗೆ ಈ ಬ್ಯಾಂಗಲ್ ಬೇಡ ಅಂತ ಹೇಳಿದೆ, ಸ್ವಲ್ಪ ದೊಡ್ಡ ತಗೋ ಅಂತ ಹೇಳಿದೆ ಅಂತ ಅಂದ್ಲು. ಬಟ್ ಅವಳಿಗೆ ಏನಂದರೆ ಸ್ವಲ್ಪ ದೊಡ್ಡ ಸೈಜ್ ತೊಗೊಂಡ್ರೆ ಈಸಿಯಾಗಿ ಹೋಗುತ್ತೆ ಕೈಯಲ್ಲಿ ಅಂತ ಅವಳದು. ಆದರೆ ತುಂಬ ದೊಡ್ಡ ಸೈಜ್ ತೊಗೊಂಡ್ವಿ ಅಂದರೆ ಉದುರೋಗುತ್ತೆ. ಅದು ಕರೆಕ್ಟಾಗಿದೆ. ಅವಳು ಆ ಥರ ಮಾಡ್ತಾ ಇದ್ದಾಳೆ. ಇವಾಗ ನಾನು ಹಾಲು ಕಾಯಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಲು ಕಾಯಿಸ್ಕೊಳೋದಕ್ಕೆ ತೊಗೊತಾ ಇದ್ದೀನಿ. ಹಾಗೆ ರೈಸ್ ಕೂಡ ಮಾಡಿಕ್ಕಿದ್ದೀನಿ. ಮತ್ತು ಪುಳಿಯೋಗರೆ ಗೊಜ್ಜೆಲ್ಲ ರೆಡಿ ಇದೆ. ಸಾರಿ, ಪುಳಿಯೋಗರೆ ಗೊಜ್ಜು ಇನ್ನೂ ರೆಡಿ ಮಾಡಿಲ್ಲ, ಪುಳಿಯೋಗರೆ ಗೊಜ್ಜು ರೆಡಿ ಮಾಡಬೇಕು. ದೇವ್ರ ನೈವೇದ್ಯಕ್ಕೆ ಮೊಸರನ್ನ ಇಟ್ಟಿದ್ನಲ್ಲ, ಹಾಗೆ ದೇವಸ್ಥಾನಕ್ಕೂ ಕೂಡ ಮೊಸರನ್ನ ನೈವೇದ್ಯ ತೊಗೊಂಡು ಹೋಗಿ ಕೊಟ್ಟು ಹಣ್ಣು ಕಾಯಿ ಎಲ್ಲ ಕೊಟ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಬಂದೆ. ಮನೆ ಹತ್ರನೇ ಇರುವಂಥ ದೇವಸ್ಥಾನ. ಒಟ್ಟು ಅಮ್ಮನವ್ರ ದೇವಸ್ಥಾನ ಶುಕ್ರವಾರ ದಿನ ಯಾವ್ದಾದ್ರು ಒಂದು ದೇವಸ್ಥಾನಕ್ಕೆ ಹೋಗಿ ಬರಬೇಕು, ಮತ್ತು ಈ ದೇವಸ್ಥಾನಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ದೆ, ಹಾಗಾಗಿ ಹೋಗಿ ಬಂದೆ. ಅದಾದಮೇಲೆ ಇದು ಮಧ್ಯಾಹ್ನ ಒಂದು 3-4 ಗಂಟೆ ಹಂಗೆ ಮಾರ್ಕೆಟ್ಗೆಲ್ಲ ಹೋಗಿ ಬಂದ್ವಿ. ಸ್ವಲ್ಪ ತರಕಾರಿ ತರೋ ಹಾಗೆ ತರೋದಿತ್ತು, ಮತ್ತು ಒಂದು ಸ್ವಲ್ಪ ಹಣ್ಣು ಮತ್ತು ಹೂವು ಅದೆಲ್ಲ ತರೋದಿತ್ತು. ನಾಳೆ ಹೆಂಗಿದ್ರು ಅಮಾವಾಸ್ಯೆ ಇದೆಯಲ್ಲ, ಅಮಾವಾಸ್ಯೆಗೆ ಬೇಕಾಗಿರೋಂಥ ಐಟಮ್ಸ್ ಎಲ್ಲ ಅಂದರೆ ನಮ್ಮ ಮನೆಯಲ್ಲಿ ಕರ್ಬಸಜ್ಜೆ ನಡ್ಕೊತೀವಂತ ಗೊತ್ತು ನಿಮಗೆಲ್ಲ. ಮತ್ತು ಕರ್ಬಸಜ್ಜಂಗೆ ಬಂದುಬಿಟ್ಟು ಅಮಾವಾಸ್ಯೆನೇ ಫುಲ್ ಸ್ಪೆಷಲ್ಲು. ಅಮಾವಾಸ್ಯೆ ದಿನ ದೇವ್ರ ನೈವೇದ್ಯಕ್ಕೆ ಮಂಡಕ್ಕಿ, ಖಾರ ಮತ್ತು ನಿಂಬೆಹಣ್ಣು ಅದೆಲ್ಲ ಬೇಕೇ ಬೇಕಲ್ವ, ಅದನ್ನೆಲ್ಲ ತೊಗೊಂಬಂದ್ವಿ. ಮತ್ತು ಮನೆಗೆ ಸ್ವಲ್ಪ ಬೇಕಾಗಿರೋಂಥಷ್ಟು ತರಕಾರಿಗಳು ತೊಗೊಂಬಂದೆ. ಆಲ್ಮೋಸ್ಟ್ ಮನೇಲಿ ಒಂದು ಸ್ವಲ್ಪ ಬೇಸಿಕ್ ಅಂದರೆ ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ ಅವೆಲ್ಲ ಇದ್ವು. ಅದನ್ನು ಬಿಟ್ಟು ಬೇರೆ ತರಕಾರಿಗಳು ಮತ್ತು ಕ್ಯಾರೆಟು, ಬೀನ್ಸು ಈ ಥರದ್ದು ತರಕಾರಿಗಳ್ನೆಲ್ಲ ತೊಗೊಂಬಂದ್ವಿ. ಏನಂದರೆ ವಾರಕ್ಕೆ ಒಂದು ಸಲನಾದರೂ ಈ ಥರ ಹೋಗಿಬಿಟ್ಟು ತೊಗೊಂಬರೋದು ಎಷ್ಟೋ ಬೆಟರು. ಯಾಕಂದರೆ ಮನೆ ಹತ್ರ ಕೊಡ್ತಾರೆ, ಇಲ್ಲ ಅಂತ ಹೇಳಲ್ಲ, ಆದರೆ ಸ್ವಲ್ಪನಾದರೂ ಜಾಸ್ತಿ ರೇಟಲ್ಲೇ ಇರುತ್ತೆ. ಯಾಕಂದರೆ ಅವರು ತೊಗೊಂಬಂದು ಮಾರ್ತಿರ್ತಾರಲ್ವ, ಒಂದು ಸ್ವಲ್ಪ ಜಾಸ್ತಿ ರೇಟಲ್ಲೇ ಮಾರ್ತಾರೆ. ಅದ್ರ ಬದಲು ನಾವು ವಾರಕ್ಕೆ ಒಂದು ಸಲನಾದರೂ ಈ ಥರ ಹೋಗಿ ತೊಗೊಂಬಂದು ಇಟ್ಕೊಂಬಿಟ್ರೆ ಆರಾಮಾಗಿ ನಾವು ವಾರವಿಡೀ ಮಾಡ್ಕೋಬೋದು. ಎಲ್ಲ ಎಷ್ಟೆಷ್ಟು ಬೇಕೋ ಅಷ್ಟಷ್ಟನ್ನು ನಾನು ತಂದ್ಕೊಂಡಿದ್ದೀನಿ, ಜಾಸ್ತಿ ಏನು ತಂದ್ಕೊಳಕ್ಕೆ ಹೋಗಿಲ್ಲ. ನಮಗೆ ಮೇಯ್ನಾಗಿ ಏನು ಬೇಕೋ ಅದನ್ನು ತಂದ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಇದೆಲ್ಲ ತಂದ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಒಂದು ಸ್ವಲ್ಪ ತಣ್ಣೀರು ಬಟ್ಟೆಯಲ್ಲಿ ಸುತ್ತಿಟ್ಬಿಟ್ರೆ ಅದು 2 ದಿನ ಆದರೂ ಅಥವಾ 3 ದಿನ ಆದರೂ ಏನೂ ಆಗೋದಿಲ್ಲ, ಆರಾಮಾಗಿರುತ್ತೆ. ಮತ್ತು ಕೆಲವೊಂದು ಸಲ ಒಂದು ವಾರದವರೆಗೂ ಕೂಡ ಕೆಡೋದಿಲ್ಲ. ಅದಕ್ಕೋಸ್ಕರ ಬಟ್ಟೆ ಒಳಗಡೆ ಸುತ್ತಿಟ್ಬಿಡ್ತೀನಿ. ಮತ್ತು ಇವಾಗ ಏನೇನು ತಂದಿದ್ದೀನೋ ಎಲ್ಲದನ್ನು ಕೂಡ ಒಂದೇ ಸಲ ಜೋಡಿಸ್ಕೊಳ್ತಾ ಇದ್ದೀನಿ. ಇಲ್ಲ ಹಾಗೆ ಇಟ್ಬಿಟ್ಟೆ ಅಂದರೆ ಅದು ಸಂಜೆವರೆಗೂ ಇಲ್ಲ ರಾತ್ರಿವರೆಗೂ ಹಾಗೇ ಇರುತ್ತೆ. ಆವಾಗಿಂದ ಆವಾಗಲೇ ಇದೆಲ್ಲ ಜೋಡಿಸ್ಕೊಂಡು ತೆಗ್ದಿಟ್ಬಿಟ್ಟೆ ಅಂದರೆ ಕೆಲಸನೂ ಕೂಡ ಮುಗಿಯುತ್ತೆ, ನನಗೆ ಮೈಂಡ್ ಕೂಡ ಫ್ರೆಶ್ ಆಗುತ್ತೆ. ಇಲ್ಲಾಂದರೆ ಮಕ್ಕಳನ್ನ ನೋಡ್ಕೊಳೋದು, ಈ ಕಡೆ ಇದನ್ನು ಜೋಡಿಸ್ಕೊಳೋದು ಎಲ್ಲ ತಲೆ ಕೆಟ್ಟೋಗುತ್ತೆ. ಅವ್ರು ಇಲ್ಲದೇ ಇರೋ ಟೈಮಲ್ಲಿ ಇದೆಲ್ಲ ಮಾಡ್ಕೋಬೋದು. ಅವ್ರು ಇದ್ದ ಟೈಮಲ್ಲಿ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಬರ್ತಾ ಇರ್ತಾರೆ. ಹಾಗಾಗಿ ಅವ್ರು ಇಲ್ಲದೇ ಇರೋ ಟೈಮಲ್ಲಿ ಏನೇನು ಕ್ಲೀನ್ ಮಾಡ್ಕೋಬೇಕು ಅದೆಲ್ಲ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಹಣ್ಣು ಅದೆಲ್ಲ ತೊಗೊಂಬಂದೆ, ಮಕ್ಕಳಿಗೂ ಕೂಡ ಬೇಕಾಗುತ್ತೆ, ಮತ್ತು ದೇವ್ರ ಪೂಜೆಗೂ ನಾಳೆಗೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಹಣ್ಣುಗಳು ತೊಗೊಂಬಂದೆ. ದಾಳಿಂಬೆ ಹಣ್ಣು, ಮೋಸಂಬಿ ಹಣ್ಣು, ಹಾಗೆಯೇ ಡ್ರ್ಯಾಗನ್ ಫ್ರೂಟ್ಸು ಇದಿಷ್ಟನ್ನು ತೊಗೊಂಬಂದೆ. ಡ್ರ್ಯಾಗನ್ ಫ್ರೂಟು ಅಟ್ಲೀಸ್ಟು ವಾರಕ್ಕೊಮ್ಮೆ ಇಲ್ಲಾಂದರೆ 15 ದಿನಕ್ಕೊಮ್ಮೆನಾದರೂ ಮಕ್ಳಿಗೆ ಕೊಡಬೇಕು. ಯಾಕಂದರೆ ವೈಟ್ ಬ್ಲಡ್ಡು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ, ಮತ್ತು ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಹಾಗೆ ಫ್ರೂಟ್ಸು ನಮಗೆ ಯಾವಾಗ ಯಾವಾಗ ಆಗುತ್ತೋ ಅದು ಯಾವಾಗೆಲ್ಲ ಕೊಟ್ಟರೆ ಬೆಸ್ಟು. ಅದನ್ನೇ ಕೊಡಬೇಕು ಇದನ್ನೇ ಕೊಡಬೇಕಂತಂದೇನಿಲ್ಲ, ನಮಗೆ ಯಾವ್ದು ಇಷ್ಟ ಆಗುತ್ತೋ ಅಥವಾ ನಮ್ಗೆ ಯಾವುದು ಕೈಗೆ ಎಟುಕುತ್ತೋ ಅಟ್ಲೀಸ್ಟ್ ಅದು ಯಾವುದು ಆಗಲ್ಲ ಅಂದರೆ ಒಂದು ಬಾಳೆಹಣ್ಣಾದರೂ ಕೊಟ್ಟರೆ ಮಕ್ಕಳಿಗೆ ಹೆಲ್ತು ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ಫ್ರೂಟ್ಸ್ನೆಲ್ಲ ಮಕ್ಳಿಗೆ ಏನು ಬೇಕೋ ಅದೆಲ್ಲ ಸೈಡಲ್ಲಿ ಎತ್ತಿಟ್ಟಿದ್ದೀನಿ. ಹಾಗೆ ದೇವ್ರಿಗೆ ನೈವೇದ್ಯಕ್ಕೆ ಏನು ಬೇಕೋ ಅದೆಲ್ಲದನ್ನು ಕೂಡ, ಅಂದರೆ ನಾಳೆ ಫ್ರೂಟ್ಸ್ ಎಲ್ಲ ಇಟ್ಟು ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಅದನ್ನು ಕೂಡ ಸಪ್ರೇಟಾಗಿ ಎತ್ತಿಟ್ಟಿದ್ದೀನಿ. ಮತ್ತು ತರಕಾರಿಗಳೆಲ್ಲ ಇವಾಗ ಸಪ್ರೇಟಾಗಿ ಎಲ್ಲ ಜೋಡಿಸ್ಕೋಬೇಕು. ಹಸಿಮೆಣ್ಸಿನ್ಕಾಯಿ, ಬೀನ್ಸು, ಕ್ಯಾರೆಟು, ಸೌತೆಕಾಯಿ ಮತ್ತು ಜವಳಿಕಾಯಿ ಅದೆಲ್ಲ ತೊಗೊಂಬಂದಿದ್ದೆ. ಅದೆಲ್ಲ ಕವರಲ್ಲಿ ಒಂದೇ ಕವರಲ್ಲಿ ಹಾಕ್ಸ್ಕೊಂಬಂದಿದ್ರಿಂದ ಎಲ್ಲ ಮಿಕ್ಸ್ ಆಗಿಬಿಟ್ಟಿದ್ದವು. ಅದೆಲ್ಲ ಇವಾಗ ಸಪ್ರೇಟ್ ಸಪ್ರೇಟ್ ಮಾಡ್ಕೋಬೇಕು. ಅದನ್ನೇ ಇವಾಗ ಮಾಡ್ತಾ ಇದ್ದೀನಿ. ಮತ್ತು ಮನೇಲಿರೋಂಥ ಒಂದಷ್ಟು ತರಕಾರಿಗಳ್ನು ಕೂಡ ಕ್ಲೀನ್ ಮಾಡಿ ಇಟ್ಕೋತಾ ಇದ್ದೀನಿ. ಇದೆಲ್ಲ ಕ್ಲೀನ್ ಮಾಡಿ ಒಂದರಲ್ಲಿ ಹಾಕಿ ಇಟ್ಕೊಂಡ್ಬಿಟ್ಟೆ ಅಂದರೆ ಬೇಗ ಕೈಗೆ ಸಿಗುತ್ತೆ. ಇಲ್ಲ ಇದು ಹೆಂಗಿತ್ತೋ ಹಾಗೆ ಇಟ್ಕೊಂಡ್ಬಿಟ್ಟೆ ಅಂದರೆ ಎಲ್ಲ ಮಿಕ್ಸಿಂಗು, ಬೇಗ ಕೈಗೆ ಏನೂ ಸಿಗೋಲ್ಲ. ಹಾಗಾಗಿ ಸಪ್ರೇಟಾಗಿ ಸಪ್ರೇಟಾಗಿ ಇಕ್ತಾಯಿದ್ದೀನಿ. ಮತ್ತು ಒಂದು ಪ್ಲಾಸ್ಟಿಕ್ ಮರ ಇತ್ತಲ್ಲ, ಅದರೊಳಗಡೆ ಸ್ವಲ್ಪ ತರಕಾರಿನ ಎತ್ತಿಕ್ತಾಯಿದ್ದೀನಿ.
ಬುಟ್ಟಿಗಳು ಒಂದು 2 ಬುಟ್ಟಿ ಅಷ್ಟೇ ಇಟ್ಕೊಂಡಿದ್ದು ನಾನು. ಇನ್ನು ಮಿಕ್ಕಿರೋ ಬುಟ್ಟಿಗಳೆಲ್ಲ ಬೇಡ ಅಂತ ಹೇಳ್ಬಿಟ್ಟು ಎತ್ತಾಕ್ಬಿಟ್ಟಿನಿ. ಹಾಗಾಗಿ ಇವಾಗ ಎಕ್ಸ್ಟ್ರಾ ಬೇಕಂದರೆ ಮತ್ತೆ ತೊಗೋಬೇಕಲ್ಲ, ಅದ್ರ ಬದಲು ಈ ಹೆಂಗಿದ್ರು 3 ಇದಾವೆ ನಮ್ಮ ಮನೆಯಲ್ಲಿ ಮರಗಳು, 2 ಕಟ್ಟಿಗೆದು ಇದಾವು, ಮತ್ತು ಬಿದ್ರಿಂದ ಬರುತ್ತಲ್ವ ಅದು ಇದೆ, ಇದೊಂದು ಪ್ಲಾಸ್ಟಿಕ್ಕಿಂದಿತ್ತು. ಹಾಗಾಗಿ ಪ್ಲಾಸ್ಟಿಕ್ಕಿನ ಮರದಲ್ಲೇ ಇದನ್ನು ತರಕಾರಿ ಎಲ್ಲ ಎತ್ತಿಡ್ತಾ ಇದ್ದೀನಿ. ಎತ್ತಿಟ್ಬಿಟ್ಟು ಮತ್ತು ಇದೇನು ಬೇರೆ ಬೇರೆ ತರಕಾರಿಗಳಿದಾವೋ ಅದೆಲ್ಲ ಕೂಡ ಎತ್ತಿಕ್ಕಿ ಇದೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ನನ್ನ ಕೆಲಸ ಇದೆಲ್ಲ ಮುಗ್ದಂಗೆ. ಅದಾದಮೇಲೆ ಏನಾದರೂ ಅಡುಗೆ ಕೆಲಸ ಇಲ್ಲ ಮಕ್ಕಳನ್ನ ಕರ್ಕೊಂಬರೋದು, ಅವ್ರನ್ನ ರೆಡಿ ಮಾಡೋದು, ಅವ್ರಿಗೆ ಸಂಜೆ ಕರ್ಕೊಂಬಂದ ತಕ್ಷಣ ಏನಾದರೂ ಸ್ವಲ್ಪ ತಿನ್ನಿಸ್ಬಿಟ್ಟು ಟ್ಯೂಷನಿಗೆಲ್ಲ ಕಳಿಸ್ತೀವಲ್ವ, ಟ್ಯೂಷನ್ಗೆ ಕಳಿಸಾದ್ಮೇಲೆ ಎಕ್ಸ್ಟ್ರಾ ಏನಾದರೂ ಅವರಿಗೆ ಸ್ನ್ಯಾಕ್ಸ್ ಮಾಡಿಕೊಡೋದು ಹಂಗೆಲ್ಲ ಮಾಡ್ಕೊತೀನಿ. ಮತ್ತು ಕರೆಂಟ್ ಕೂಡ ಬೆಳಗ್ಗೆಯಿಂದನೂ ಕೂಡ ಹೋಗ್ಬಿಟ್ಟಿತ್ತು. ಅಡುಗೆ ರೂಮಲ್ಲಿ ಇಟ್ಕೊಂಡೆಲ್ಲ ಜೋಡಿಸ್ಕೊಳ್ಳೋಣ ಅಂದರೆ, ಹಾಗಾಗಿ ಇವಾಗ ಹಾಲಲ್ಲೇ ಕೂತ್ಕೊಂಡೆಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ಕರೆಂಟು ನಮಗೆ ಬೆಳಗ್ಗೆ ತೆಗ್ದಿದ್ರೆ ರಾತ್ರಿ ಕೊಡ್ತಾರೆ ಒಂದೊಂದು ಸಲ, ಒಂದು 7 ಗಂಟೆ ಹಂಗೆ. ಇವತ್ತು ನನಗೆ ಗೊತ್ತೇ ಇಲ್ಲ ಇವತ್ತು ಕರೆಂಟ್ ಹೋಗುತ್ತೆ ಅನ್ನೋದು ಕೂಡ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಯಾಕಂದರೆ ಶನಿವಾರ ಅವರು ಕರೆಂಟ್ ತೆಗಿತಾಯಿದ್ರು, ಇವತ್ತು ಶುಕ್ರವಾರನೇ ಕರೆಂಟ್ ತೆಗ್ದಿದ್ದಾರೆ. ಅದು ಯಾವಾಗ ಬರುತ್ತೋ ಯಾವಾಗಿಲ್ಲೋ ಅಂತಲೂ ಒಂದು ಗೊತ್ತಾಗೋದಿಲ್ಲ. ಹಾಗಾಗಿ ನಾನು ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ವೀಡಿಯೋಸ್ನ ಮಾಡಿಕೊಂಡು, ಆಮೇಲೆ ಲೈಟು ಕೂಡ ಬೇಕು ಮನೆ ಒಳಗಡೆ. ಅಡುಗೆ ರೂಮಲ್ಲಿ ಲೈಟ್ ಅಂತೂ ಬರೋದಿಲ್ಲ, ಮತ್ತು ಸ್ವಲ್ಪ ಬೆಳಕು ಕೂಡ ಬೀಳಲ್ಲ. ಹಾಗಾಗಿ ಮೊಬೈಲ್ ಟಾರ್ಚ್ ಎಲ್ಲ ಯೂಸ್ ಮಾಡಿಕೊಂಡು ಅಡುಗೆ ಮಾಡೋದು ಅದೆಲ್ಲ ಮಾಡ್ಕೋತೀವಿ. ಸಂಜೆ 7 ಗಂಟೆವರೆಗೂ ಕೂಡ ಬರೋಲ್ಲ ಅಂದರೆ ತುಂಬ ಕಷ್ಟ ಆಗುತ್ತಲ್ವ. ಹಾಗಾಗಿ ನಾನು ಜಾಸ್ತಿ ವೀಡಿಯೋಸ್ನು ಏನು ಎಡಿಟಿಂಗ್ ಅಂದರೆ ವೀಡಿಯೋಸ್ ರೆಕಾರ್ಡಿಂಗು ಅದೇನು ಮಾಡ್ಕೊಳೋಕ್ಕಾಗಲಿಲ್ಲ. ಎಷ್ಟು ಬೇಕೋ ಅಷ್ಟನ್ನು ಮಾಡಿಕೊಂಡು ಎಲ್ಲ ಸುಮ್ಮನಾದೆ. ಇನ್ನು ಸುಮ್ಮನೆ ವೀಡಿಯೋಸ್ಗೆಲ್ಲ ಇದು ಮಾಡ್ಕೊತ ಹೋದರೆ ಮತ್ತೆ ರಾತ್ರಿ ಕರೆಂಟ್ ಬರ್ದಿದ್ರೆ ಕಷ್ಟ ಆಗುತ್ತಂತ ಅಂದ್ಕೊಂಡು. ಹಾಗೆ ಫ್ರೆಂಡ್ಸ್, ಹೊಸದಾಗಿ ಚಾನಲ್ನ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ಹಾಗೆ ನೋಡ್ತಾ ಇದ್ದೀರಾ ಮತ್ತು ಲೈಕ್ ಮಾಡ್ತಾ ಇಲ್ಲ. ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಗೆ ಏನು ಅನಿಸ್ತಂತ ಹೇಳಿ ಕಾಮೆಂಟ್ ಮಾಡಿ ತಿಳಿಸಿ, ಆಯಿತಾ? ಇವಾಗ ಜೋಳೆಕಾಯಿ ಎಲ್ಲ ತೆಗ್ದಿಕ್ತಾ ಇದ್ದೀನಿ. ನನ್ನ ಮಗನಿಗೆ ಫೇವ್ರೇಟ್ ಅನ್ಬೋದು ಜೋಳೆಕಾಯಿ. ಅವನಿಗೆ ಯಾವಾಗಲೂ ಅಷ್ಟೇ ಚಪಾತಿ ಮಾಡ್ತಾಯಿದ್ದೀವಿ ಅಂದರೆ, ಅಮ್ಮ ಜೋಳೆಕಾಯಿ ಪಲ್ಯ ಮಾಡಿಲ್ವಾ, ಜೋಳೆಕಾಯಿ ಪಲ್ಯ ಮಾಡಿಲ್ವಾ ಅಂತ ಯಾವ ಪಲ್ಯ ಮಾಡಿದ್ರು ಕೂಡ ಅದೊಂದು ಬೇಕೇ ಬೇಕು ಅನ್ನೋ ಥರ ಅವನಿಗೆ ಅದೊಂದು ಇಷ್ಟ ಅನ್ನೋದಾಗ್ಬಿಟ್ಟಿದೆ. ಹಾಗಾಗಿ ಅವನಿಗೆ ಇವತ್ತು ಮಾರ್ಕೆಟ್ಗೆ ಹೋಗಿದ್ನಲ್ಲ, ಅದು ನೋಡಿ ಇಲ್ಲ ಅವ್ನು ತುಂಬ ಕೇಳ್ತಾ ಇದ್ದಾನೆ, ಇವತ್ತು ತೊಗೊಂಡು ಹೋಗೋಣ ಮತ್ತು ನಾಳೆ ಏನಾದರೂ ಮಾಡಿಕೊಟ್ರೆ ಆಯ್ತು ಅಂದ್ಬಿಟ್ಟು ಜೋಳೆಕಾಯಿ ಎಲ್ಲ ತೊಗೊಂಬಂದಿದ್ದೀನಿ. ನಾಳೆ ಮತ್ತು ಚಪಾತಿ ಜೋಳೆಕಾಯಿ ಪಲ್ಯ ಮಾಡಿ ಕೊಟ್ಟರೆ ಅವನು ಕೂಡ ಫುಲ್ ಹ್ಯಾಪಿಯಾಗಿ ತಿಂತಾನೆ. ಹೇಗಿದ್ದರೂ ಸ್ಯಾಟರ್ಡೇ ಇದೆಯಲ್ಲ, ಮನೇಲೇ ಇರ್ತಾರೆ, ಸ್ವಲ್ಪ ಬಿಸಿ ಬಿಸಿಯಾಗಿ ಮಾಡಿಕೊಡ್ಬೋದು. ಅದಕ್ಕೋಸ್ಕರ ಜೋಳೆಕಾಯಿನೂ ತೊಗೊಂಬಂದೆ. ಮತ್ತು ಕರಿಬೇವು ಸೊಪ್ಪಿತ್ತಲ್ಲ, ಅದನ್ನೆಲ್ಲ ಬಿಡಿಸಿ ಒಂದು ಕವರಲ್ಲಿ ಹಾಕಿ ಇಟ್ಕೋತಾ ಇದ್ದೀನಿ. ಅದು ಕವರಲ್ಲಿ ಹಾಕಿ ಇಟ್ಕೊಂಡ್ಬಿಟ್ರೆ ಒಗ್ಗರಣೆಗೆ ಯಾವಾಗ ಬೇಕೋ ಅವಾಗ ಹಾಕ್ಕೋತೀನಿ. ಕೆಲವೊಬ್ಬರು ಹಸಿ ಕರಿಬೇವನ್ನೇ ಯೂಸ್ ಮಾಡ್ತಾರೆ, ಕೆಲವೊಬ್ಬರು ಒಣಗಿರೋ ಕರಿಬೇವನ್ನ ಯೂಸ್ ಮಾಡ್ತಾರೆ. ನಾನು ಎರಡೂ ಯೂಸ್ ಮಾಡ್ತೀನಿ. ಇವಾಗ ತಂದಾಗ ಅದೇನಾದರೂ ಸ್ವಲ್ಪ ಒಣಗೋಗೋ ಈ ಸ್ಟೇಜಲ್ಲಿ ಇತ್ತಂದರೆ ಸ್ವಲ್ಪ ನೀಟಾಗಿ ಒಣಗಿಸ್ಕೊಂಡು ಅದನ್ನೊಂದು ಕವರಲ್ಲಿ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಅದನ್ನು ಒಗ್ಗರಣೆಗೆಲ್ಲ ಯೂಸ್ ಮಾಡ್ತೀವಿ. ಹಾಗೆ ಅದಾದಮೇಲೆ ಸಂಜೆ ಮಕ್ಕಳಿಗೆ ಎಲೆಕೋಸಿತ್ತಲ್ಲ, ಅದರಲ್ಲೇ ಸ್ವಲ್ಪ ಡ್ರೈ ಗೋಬಿ ಥರ ಮಾಡಿಕೊಡ್ತಾಯಿದ್ದೀನಿ. ಇದು ಚೆನ್ನಾಗಿರುತ್ತೆ, ಏನಿಲ್ಲ ಇದಕ್ಕೆ ಹಾಕೋವಂಥದ್ದು. ನಾನು ಕಾರ್ನ್ಫ್ಲೋರ್ ಏನು ಯೂಸ್ ಮಾಡಿಲ್ಲ. ಮನೇಲಿ ಅಕ್ಕಿ ಹಿಟ್ಟಿತ್ತಲ್ಲ, ಅಕ್ಕಿ ಹಿಟ್ಟು ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಮೈದಾ ಹಿಟ್ಟು, ಆಮೇಲೆ ಸ್ವಲ್ಪ ಖಾರದ ಪುಡಿ, ಹಾಗೆ ಒಂದು ಸ್ವಲ್ಪ ಶುಂಠಿನ ಕುಟ್ಟಿ ಹಾಕಿದ್ದೀನಿ, ಮತ್ತು ಒಂದು ಸ್ವಲ್ಪ ಉಪ್ಪು, ಇದಿಷ್ಟನ್ನು ಹಾಕ್ಬಿಟ್ಟು ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ನೆನೆಯೋದಕ್ಕೆ ಬಿಟ್ಟರೆ ಬಿಡ್ಬೋದು. ಇಲ್ಲ ನಮ್ಗೆ ಟೈಮ್ ಇಲ್ಲ ನೆನೆಯೋದಕ್ಕೆ ಬಿಡಲ್ಲ ಅಂತಂದರೆ ಹಾಗೇ ನೀವು ಇಮಿಡಿಯೇಟ್ಲಿ ಎಣ್ಣೆಲಿ ಹಾಕಿ ಕರ್ಕೊಬೋದು, ಚೆನ್ನಾಗಿರುತ್ತೆ ಟೇಸ್ಟು. ತುಂಬ ನಾವು ಕ್ರಿಸ್ಪಿಯಾಗಿ ಕರೆದ್ಬಿಟ್ವಿ ಅಂದರೆ ಅದು ಒಂದು ರೀತಿ ಕಹಿ ಕಹಿ ಬರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಮೀಡಿಯಮಾಗಿ ನೀವು ಕರ್ಕೊಂಡ್ರಿ ಅಂದರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಫಸ್ಟ್ ಏನು ಮಾಡಿದೆ ಅಂದರೆ ತುಂಬ ಕ್ರಿಸ್ಪಿಯಾಗಿ ಕರೆದ್ಬಿಟ್ಟೆ, ಒಂದು ಸ್ವಲ್ಪ ಯಾಕೋ ಕಹಿ ಕಹಿ ಅಂತ ಅನ್ನಿಸ್ತು. ಅದಾದಮೇಲೆ ಸ್ವಲ್ಪ ನಾರ್ಮಲಾಗಿ ಕರೆದು ಕೊಟ್ಟೆ, ಚೆನ್ನಾಗಿತ್ತು, ಮಕ್ಕಳು ಕೂಡ ಇಷ್ಟಪಟ್ಟು ತಿಂದರು. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.